ಶ್ರೀನಿವಾಸಪುರ ತಾಲೂಕಿನ ರೋಣೂರು ಗ್ರಾಮದ ವೆಂಕಟೇಶ್ವರ ಸ್ವಾಮಿ ದೇವಾಲಯದಲ್ಲಿ CMR ಶ್ರೀನಾಥ್ರವರಿಂದ ಇಂದು ವಿಶೇಷವಾದಂತಹ ಪೂಜೆ. ಇಂದು ಜೆಡಿಎಸ್ನ ಮುಖಂಡರು, ಸಮಾಜ ಸೇವಕರು, CMR ಮಂಡಿ ಮಾಲೀಕರು, ರೈತರಿಂದ ಅಪಾರ ಜನಮನ್ನಣೆಯನ್ನು ಪಡೆದಿರುವಂತಹ ಸರಳ ಮತ್ತು ಸಜ್ಜನಿಕೆಯ ವ್ಯಕ್ತಿ CMR ಶ್ರೀನಾಥ್ರವರ ಹುಟ್ಟುಹಬ್ಬದ ಪ್ರಯುಕ್ತ ಅರ್ಜುನ ಪ್ರತಿಷ್ಠಾಪಿತ ಪುರಾತನವಾದಂತಹ ದೇವಾಲಯವಾದ ಶ್ರೀನಿವಾಸಪುರ ತಾಲೂಕಿನ ರೋಣೂರು ಗ್ರಾಮದಲ್ಲಿ ನೆಲೆಸಿರುವಂತಹ ಶ್ರೀ ವೆಂಕಟೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲಿ ವಿಶೇಷವಾದಂತಹ ಪೂಜೆ ಮತ್ತು ಅಭಿಷೇಕ ಕಾರ್ಯಕ್ರಮಗಳನ್ನು ಏರ್ಪಡಿಸಿ ರೈತರ ಜೊತೆ ಮತ್ತು ಅಭಿಮಾನಿಗಳ ಜೊತೆ ಹುಟ್ಟುಹಬ್ಬ ಆಚರಣೆಯನ್ನು ಮಾಡಿಕೊಂಡರು. ಅಲ್ಲಿ ಬಂದಿರುವಂತಹ ಭಕ್ತರಿಗೆ ಮತ್ತು ಅಭಿಮಾನಿಗಳಿಗೆ, ರೈತರಿಗೆ ಮುನ್ನೂರಕ್ಕೂ ಹೆಚ್ಚು ತಿರುಪತಿ ಲಾಡುಗಳನ್ನು ಎಲ್ಲರಿಗೂ ವಿತರಿಸಿದರು. CMR ಶ್ರೀನಾಥ್ರವರು ಮಾತನಾಡಿ, ನಾನು ಜಿಲ್ಲೆಯ ಎಲ್ಲ ತಾಲೂಕಿನ ರೈತರ ಪರವಾಗಿ ಕೆಲಸ ಮಾಡುತ್ತೇನೆ. ರೈತರಿಗೆ ಬೇಕಾಗುವ ನೀರಾವರಿ ಸೌಲಭ್ಯ ಕಲ್ಪಿಸಿ ರೈತರು ಕೃಷಿ ಚಟುವಟಿಕೆಯಲ್ಲಿ ಹೆಚ್ಚು ತೊಡಗಿಸಿಕೊಳ್ಳುವ ರೀತಿಯಲ್ಲಿ ಕೆಲಸ ಮಾಡುತ್ತೇನೆ ಮತ್ತು ನಮ್ಮ ಕೋಲಾರ ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿಗೆ ನಾನು ಶ್ರಮಿಸಲು ಸದಾ ಸಿದ್ಧನಿದ್ದೇನೆ ಎಂದರು. ಈ ಸಂದರ್ಭದಲ್ಲಿ lead bank nodal officer Venkatesh, Goramakalahalli Srinivasa, Kappalli Srinivas, Nagesh, Tinnali Ravi, Ashok, Krishnareddy, Nataraj, Sudhakar ಹಾಗೂ ಅಭಿಮಾನಿಗಳು, ಎಲ್ಲ ರೈತಾಪಿ ವರ್ಗದವರು ಆಗಮಿಸಿದ್ದರು.
ಯಾಕಂದ್ರೆ ಗುರುಗಳ ಆಶೀರ್ವಾದ ಬೇಕು. ಪ್ರಥಮವಾಗಿ ಗುರುಗಳ ಆಶೀರ್ವಾದ ಬೇಕು. ಆಶೀರ್ವಾದ ಸಿಕ್ಕಿದೆ.
ಕೃಷಿ, ಕೃಷಿಯೇತರ ಚಟುವಟಿಕೆಗಳು, ಅದರ ಒಂದು ಕಷ್ಟ ಸುಖ ನೋವು ನಲಿವುಗಳ ಸಂಪೂರ್ಣ ಅರಿವು ನನಗಿದೆ. ಯಾಕಂದ್ರೆ ನಾನು ಅಂಥ ತಳಮಟ್ಟದಿಂದ ಬೆಳೆದು ಬಂದಂಥವನು. ಕೃಷಿ, ತೋಟ ಪ್ರತಿಯೊಂದು ಹಂತದಲ್ಲಿ ಕೂಡ ನಾನು ಅದರ ಏಳು ಬೀಳನ್ನು ಕಂಡಿರೋದ್ರಿಂದ ನಾನು ಎಷ್ಟೇ ಶಿಕ್ಷಣದಲ್ಲಿ ಉನ್ನತ ಸಾಧನೆ ಮಾಡಿದ್ರು ಸಹ ನನ್ನ ಮೂಲ ಕಸುಬು ಕೃಷಿ. ಅದರಲ್ಲಿ ಬೆಳೆದಂಥ ಉತ್ಪನ್ನಗಳಿಗೆ ಒಳ್ಳೆಯ ಉತ್ತಮ ಬೆಲೆ ಸಿಗಬೇಕಂತೇಳಿ ನಾನು ಒಂದು ಚಿಕ್ಕಂದಿನಿಂದ ಕನಸೇನಾಗಿತ್ತು. ಅದಕ್ಕೆ ಜೊತೆಯಾಗಿ ನನ್ನ ಸಹೋದರ ಸಿ ಎಂ ಹರೀಶ್ ಕೂಡ ಜೊತೆಯಾಗಿ ನನಗೆ ಬಲ ಕೊಟ್ಟಿದ್ದರಿಂದ, ಸಹಕಾರ ಇದ್ದಿದ್ದರಿಂದ ಅದನ್ನು ದೊಡ್ಡ ಮಟ್ಟದಲ್ಲಿ ಕೃಷಿಗೆ ತೊಡಸ್ಕೊಂಡು ನಮ್ಮಲ್ಲಿ ಸಂಪೂರ್ಣವಾದಂಥ ಒಂದು ನೀರಾವರಿ ಸೌಲಭ್ಯ ಬೇರೆ ರಾಜ್ಯಗಳಿಗೋ ಅಥವಾ ಬೇರೆ ಜಿಲ್ಲೆಗೋ ಹೋಗಿ ಒಂದು ನೂರಾರು ಎಕರೆಯಷ್ಟು ಗುತ್ತಿಗೆ ಪಡೆದು ಅಲ್ಲಿ ನೀರಿನ ಸೌಲಭ್ಯ ಮತ್ತು ಏನು ನಮ್ಮ ಕೂಲಿ ಆಳುಗಳ ಒಂದು ಲಭ್ಯತೆ ಇತ್ತು, ಅದನ್ನು ಅಲ್ಲಿ ಮಾಡೋದ್ರ ಮೂಲಕ ಇಡೀ ಕೋಲಾರದಲ್ಲಿ ಈ ಮುಂದೆ ಏನಾದರೂ ಆಲೂಗಡ್ಡೆ, ಮಾವು ಇತ್ತು, ಜೊತೆಗೆ ಟೊಮೆಟೊವನ್ನು ಮುಂದುವರೆದು ನಮ್ಮ ರೈತರ ಒಂದು ಅನುಭವದ ಮೇಲೆ ನಾವು ಬೆಳೆದಂತೀವಿ. ನಿಮ್ಮಗಳ ಅನುಭವ ಮತ್ತು ನಮ್ಮ ಅನುಭವನ ಎರಡೂ ಒಟ್ಟಿಗೆ ಸೇರಿ ಬೇರೆ ಜಿಲ್ಲೆಯಲ್ಲಿ ಅಥವಾ ಮಂಡ್ಯ ಅಥವಾ ಕಡಪ ಜಿಲ್ಲೆ, ನಮ್ಮ ಕುಪ್ಪಂ ಜಿಲ್ಲೆಯಲ್ಲಿ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ಕೇವಲ ಹತ್ತು ಸಾವಿರ ಹದಿನೈದು ಸಾವಿರ ಕಲಾನು ಬಹಳ ಹತಾಶರಾಗ್ತಾ ಇದ್ರು ರೈತರು ಮಂಡ್ಯ ಮತ್ತು ಆ ಭಾಗದಲ್ಲಿ. ನಾವುಗಳು ಕೃಷಿಯಲ್ಲಿ ಅಳವಡಿಸ್ಕೊಂಡು ನಮ್ಮ ಒಂದು ವ್ಯವಸಾಯ ಪದ್ಧತಿಯನ್ನು ನೋಡ್ತಾ ಅಲ್ಲಿ ಸುತ್ತಮುತ್ತ ಎಲ್ಲ ರೈತರೆಲ್ಲ ಬೆಳೆದಂಥ ಸಂದರ್ಭದಲ್ಲಿ ಅಲ್ಲಿನ ಜಿಲ್ಲೆ ಮಾನ್ಯ ಜಿಲ್ಲಾಧಿಕಾರಿಗಳು ನನ್ನ ತಮ್ಮ ಹರೀಶ್ ಅವ್ರನ್ನ ಕರೆದು, ಇಲ್ಲಿ ಕೇವಲ ಸಣ್ಣ ಒಂದು ಆರ್ಥಿಕ ವ್ಯವಸ್ಥೆಯಲ್ಲಿ ನಷ್ಟ ಅಂತ ಸಂದರ್ಭದಲ್ಲಿ ನೀವು ಕೋಲಾರದಂಥ ಗಡಿನಾಡು ಅಂದರೆ ನೀರು ಮತ್ತೆ ಏನು ಅನಾನುಕೂಲಗಳಿದ್ದಂಥ ಸಂದರ್ಭದಲ್ಲಿರ್ತಕ್ಕಂಥ ರೈತರು ಇಲ್ಲಿ ಬಂದು ದೊಡ್ಡ ಮಟ್ಟದ ಸಹ ವ್ಯವಸಾಯ ಮಾಡಿ ನಮ್ಮ ರೈತರಿಗೆ ಪ್ರೇರಣೆ ಪಣೆ ಮಾಡಿ ಇಡೀ ಮಂಡ್ಯ ಜಿಲ್ಲೆ ಅಥವಾ ನೆರೆಹೊರೆಯ ಜಿಲ್ಲೆಗಳಲ್ಲಿ ಒಂದು ಪ್ರೇರಣೆ ಆಗಿದ್ದಂಥ ಸಂದರ್ಭದಲ್ಲಿ ನನ್ನ ತಮ್ಮನ್ನ ಅವತ್ತು ದಿವಸ ಜಿಲ್ಲಾಧಿಕಾರಿ ಕರೆದು ಗೌರವಿಸಿದ್ರು. ಕಾರಣ, ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ಅದು ನಾನು ಯಾರ ಮೇಲೂ ನಾನು ಆಪಾದನೆ ಹಾಕೋದು, ದೂರ ಹಾಕೋದು ನಾನು ಮಾಡೋದಿಲ್ಲ. ಎಲ್ಲೋ ನನಗೆ ಗೊತ್ತಿದ್ದೋ ಗೊತ್ತಿಲ್ಲದಿರೋ ಅರಿವಿಲ್ಲದೆ ಸ್ವಲ್ಪ ತಪ್ಪಾಗಿದೆ, ಅದರಿಂದ ನಾನು ಪರಾಜಿತನಾಗಿರ್ಬೋದು. ಆದರೆ ಪರಾಜಿತನಾಗಿರೋದು ಚುನಾವಣೆ ಸೋತಿರ್ಬೋದೇ ಹೊರತಾಗಿ ಜನಗಳ ಪ್ರೀತಿ ವಿಶ್ವಾಸ ನಾನು ಸೋತಿಲ್ಲ. ಇವತ್ತು ಪ್ರೀತಿ ವಿಶ್ವಾಸ ಹಂಗೆ ಇದೆ, ಅದೇ ಅಭಿಮಾನ ಇದೆ, ಅದೇ ಒಂದು ನನ್ನ ಮೇಲೆ ಇರ್ತಕ್ಕಂಥ ಒಂದು ಕಾಳಜಿ ಅಭಿಪ್ರಾಯ ಇವತ್ತಿಗೂ ಇದೆ. ಅದನ್ನು ಮುಂದುವರೆದು ಏನು ನಿಮ್ಮ ಎಲ್ಲೋ ಒಂದು ಕಡೆ ನಿಮ್ಮ ಒಂದು ಸೇವೆ ನಿರಂತರವಾಗಿ ನಮ್ಮ ಕೋಲಾರ ಜನತೆಗೆ ಇರಬೇಕಂತೇಳಿ ನಮ್ಮ ಒಂದು ಏನು ಕೋಲಾರದಲ್ಲಿರ್ತಕ್ಕಂಥ ಎಲ್ಲ ತಾಲೂಕುಗಳ ಒಂದು ಜನಾಭಿಪ್ರಾಯ ಏನಾಗಿತ್ತು, ಆ ನಿಟ್ಟಿನಲ್ಲಿ ನಾನು ಜಿಲ್ಲೆಯಾದ್ಯಂತ ನನ್ನ ಅಭಿಮಾನಿಗಳು, ನನ್ನ ರೈತರಿರೋದ್ರಿಂದ ನಾನು ಪ್ರತಿ ತಾಲೂಕಲ್ಲಿ ಭೇಟಿ ನೀಡಿ ನಮ್ಮ ಒಂದು ಕಷ್ಟ ಸುಖ ಭಾವನೆಗಳು ಹಂಚಿಕೊಳ್ತಕ್ಕಂಥ ಕೆಲಸ ನಿರಂತರ ಮಾಡ್ತಾ ಇರ್ತೇನೆ. ಆ ಮುಂದೆ ಈ ಭಾಗದ ಸನ್ಮಾನ್ಯ ಗೌರವಾನ್ವಿತ ಮತ್ತು ಜನಪ್ರಿಯ ಶಾಸಕರಾದ ವಂಶೀವರೆಡ್ಡಿನವ್ರನ್ನ ಮನೇಲಿ ಭೇಟಿ ಮಾಡಿ ಅವರ ಆಶೀರ್ವಾದ ಕೂಡ ಪಟ್ಟು ಅವರು ಕೂಡ ಧೈರ್ಯವಾಗಿ ಹೋಗಿ ನೀನು ದೇವಸ್ಥಾನದ ಪೂಜೆ ಮಾಡಿ ಅಂತ ಹೇಳಿದಾಗ ಅವರು ಕೂಡ ಹೋಗಿ ನಿಮ್ಮ ರೈತರ ಇದ್ದಾರಪ್ಪ, ಅವರು ಎಲ್ಲ ದೇವಸ್ಥಾನ ಪೂಜೆ ಮಾಡಿಸ್ಕೊಂಡು ರೈತರ ಒಂದು ಅವ್ರ ಜೊತೆಯಲ್ಲಿ ಇದ್ದು ಮಾತನಾಡಿ ಹೋಗೋ ತೊಂದರೆ ಇಲ್ಲ ಅಂತ ಹೇಳ್ಬಿಟ್ಟು ಅವರ ಆಶೀರ್ವಾದ ಪಡೆದು ತಮ್ಮ ಬಳಿ ಬಂದಿದ್ದೀನಿ. ಈಗ ಅಲ್ಲಿವರೆಗೂ ನಾವು ಎಷ್ಟೇ ಮೇಲ್ಮಟ್ಟಕ್ಕೆ ಬೆಳೆದ್ರು ಕೂಡ ನಮ್ಮ ಮೂಲ ಕಸುಬು ಕೃಷಿ, ಕೃಷಿ ಆಧಾರಿತ ಚಟುವಟಿಕೆಗಳನ್ನು ನಾವು ಯಾವತ್ತೂ ಮರೆಯೋಂಗಿಲ್ಲ. ಅಂತ ಅಂಥ ಚಟುವಟಿಕೆಗಳಿಗೆ ಅವಕಾಶ ಮಾಡಿಕೊಟ್ಟಂಥ ತಮಗೆಲ್ಲೂ ಕೂಡ ಮತ್ತೊಮ್ಮೆ ಧನ್ಯವಾದಗಳು, ಅಭಿನಂದನೆ ಸಲ್ಲಿಸ್ತೀನಿ. ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಇರಲಿ. ನನಗೆ ಜಾತಿ ಇಲ್ಲ, ನನ್ನ ಭೇದ ಇಲ್ಲ, ನನ್ನೆಲ್ಲರೂ ಕೂಡ ಎಲ್ಲರೂ ಕೂಡ ನಾನು ಸರಿ ಸಮಾನ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳಿದಂಗೆ ಸರ್ವ ಜನಾಂಗೀಯ ಶಾಂತಿಯ ತೋಟ, ಸರ್ವ ಜನಾಂಗೀಯ ಶಾಂತಿಯ ತೋಟದಲ್ಲಿ ಬೆಳೀತಾ ಇರ್ತವನು. ನನ್ನಲ್ಲಿ ಇವಾಗೂ ಕೂಡ ನನ್ನ ಆಫೀಸಲ್ಲಿ ಯಾವ್ಯಾವ ಸಮುದಾಯದವ್ರು ಕೆಲಸ ಮಾಡ್ತಾರೆ ನನಗೆ ಗೊತ್ತಿದ್ದಿಲ್ಲ. ನನಗೆ ಬೇಕಾಗಿರ್ತಕ್ಕಂಥದ್ದು ನಿಷ್ಠೆ, ಪ್ರಾಮಾಣಿಕತೆ ಮತ್ತು ಕೆಲಸ ಮಾಡ್ತಕ್ಕಂಥ ಒಂದು ಕಾಳಜಿ ಇರ್ತಕ್ಕಂಥದ್ದು, ರೈತರ ಜೊತೆ ಸದಾ ಹಸನ್ಮುಖಿಯಾಗಿ ಬ- ಬ- ಬದುಕಬೇಕಂತಂದು ನಮ್ಮಲ್ಲಿ ವ್ಯವಹಾರ ಮಾಡಿದವರು ಟೆಂಪೋವರೆಲ್ಲ ಇದ್ದೀರಿ, ರೈತರೆಲ್ಲ ಇದ್ದೀರಿ, ನಾನೆಲ್ಲವೂ ಕೇಳೋದಂಥದ್ದು ಸೇವೆ ಏನಾದರೂ ಆಗಿರಲಿ ನಗು ನಗ್ತಾ ಪ್ರೀತಿಯಿಂದ ಮಾತಾಡೋಂಥದ್ದು ಕಲೀರಿ ಅಂತೇಳಿ. ಯಾಕಂದರೆ ಅದು ಮುಖ್ಯ ಆಗುತ್ತೆ. ರೈತರು ಸುಮಾರು ಮೂರು ನಾಲ್ಕು ತಿಂಗಳು ಐದು ತಿಂಗಳು ಶ್ರಮ ವಹಿಸಿ ಮೂರು ಮೂರು ತಿಂಗಳು ತಮ್ಮ ಮಕ್ಕಳ ಥರ ಅದನ್ನು ಕಾಪಾಡ್ಕೊಂಡ್ಬಂದಿರ್ತಾರೆ. ನಮಗೆ ಕೊಟ್ಟಾಗ ಬರೀ ನಾವು ಎರಡರಿಂದ ಮೂರು ಸೆಕೆಂಡ್ ಒಂದು ಐದು ಒಂದು ನಿಮಿಷದಲ್ಲಿ ಅದ್ರ ವಹಿವಾಟು ಮಾಡಬೇಕಾದ್ರೆ ನಮ್ಮ ದೊಡ್ಡ ಮಟ್ಟದ ಜವಾಬ್ದಾರಿ ನಮ್ಮ ಮೇಲೆ ಇರ್ತದೆ. ಅಂಥ ಜವಾಬ್ದಾರಿ ಇವತ್ತು ನಾವು ಅದನ್ನು ಪೂರೈಸುವಂಥ ಜವಾಬ್ದಾರಿ ನಮ್ಮ ಮೇಲೆ ಇರ್ತದೆ. ಆ ಜವಾಬ್ದಾರಿ ನೀವೆಲ್ಲ ಕೊಟ್ಟಿದ್ದೀರಿ. ಅಂಥ ಜವಾಬ್ದಾರಿನ ಕಾಯ ವಾಚ ಮನಸ ಅದು ನಿರ್ವಹಣೆ ಮಾಡಿ ಒಂದು ಸಾಮಾಜಿಕ ನ್ಯಾಯದಲ್ಲಿ ರೈತರಿಗೆ ಮತ್ತು ಎಲ್ಲ ವರ್ಗಕ್ಕೂ ಕೂಡ ಸಾಮಾಜಿಕ ನ್ಯಾಯದಲ್ಲಿ ಒಂದು ಸಮಾನವಾದಂಥ ಒಂದು ಮನಸ್ಥಿತಿಯಲ್ಲಿ ಇಟ್ಕೊಂಡು ಎಲ್ಲರೂ ಕೂಡ ಸಹಬಾಳ್ವೆ ಮತ್ತು ಸಹಭಾಗಿತ್ವದಲ್ಲಿ ನೀವು ಮುಂದುವರಿಸ್ಕೊಳ್ಳತಕ್ಕಂಥ ಒಂದು ಶಕ್ತಿ ದೇವರಲ್ಲಿ ನಾನು ಕೋರ್ತಾ, ಹಾಗೆ ಮುಂದಿನ ಜೊತೆ ಆಯಾ ಕಾಲಘಟ್ಟಕ್ಕೆ ಸಮಯ ಸಂದರ್ಭ ಸನ್ನಿವೇಶಗಳ ಅನುಸಾರ ಅದು ಯಾವ್ಯಾವ ರೀತಿಯಲ್ಲ ಅಂತ ಒಂದು ಜನಾಭಿಪ್ರಾಯ ಮತ್ತು ಜನರ ಅಪೇಕ್ಷೆ ನಿರೀಕ್ಷೆ ಅವರ ಒಂದು ಪ್ರೀತಿ ಕಾಳಜಿ ಮೇಲೆ ಅದು ಅವಲಂಬಿತವಾಗಿರ್ತದೆ. ನಾನು ಒಟ್ಟಾರೆಯಲ್ಲಿ ನನ್ನ ಜಿಲ್ಲೆ ಕೋಲಾರ ಜಿಲ್ಲೆ, ನನ್ನ ಒಂದು ಅನ್ನದಾತರಿದ್ದೀರಿ. ನಾನು ಯಾವುದೇ ಕ್ಷೇತ್ರಕ್ಕೆ ಹೋಗಲಿ ನನ್ನ ಸೇವೆ ಹಿಂಗೆ ಇರ್ತದೆ. ನನ್ನ ಅವಿರತ ಸೇವೆ ನಾನು ಬಿಡೋದಿಲ್ಲ.